Trance ಅನ್ನೋದು ಭಾವಸಮಾಧಿ ಅಂತಾರೆ ಅದನ್ನ ಸಂಸ್ಕೃತದಲ್ಲಿ, ಭಾವಸಮಾಧಿ ಅಂತಾರಮ್ಮ.
ಹಾ ಹಾ,
ಇಂಗ್ಲಿಷ್ ಅಲ್ಲಿ trance ಅಂತೀವಿ, ಬಟ್ trance ಅಂದ್ರೆ ನಿಜವಾಗ್ಲೂ ಭಾವಸಮಾಧಿ ಅಲ್ಲ, ಭಾವಸಮಾಧಿನೇ ಸ್ವಲ್ಪ ಬೇರೆ.
ಸರಿ ಸರಿ. ಹಾ
ಓಕೆ, ಆದ್ರೆ ಅಮ್ಮ ಈ ಭಾವಸಮಾಧಿ ಅನ್ನೋದು ನಮ್ಮ ಸನಾತನ ಧರ್ಮದಲ್ಲಿ ಸಾವಿರಾರು ವರ್ಷಗಳಿಂದ ಬರ್ತಾ ಇದೆ.
ಹಾ
ಇವಾಗ ಸ್ವಾಮೀಜಿ ಮಿಷನ್ ಅಲ್ಲೇ ಮೊಟ್ಟ ಮೊದಲು ಬಂದಿರೋದು ಅಲ್ಲ.
ಹಾ
ನಾವು ನಮ್ಮ ನಮ್ಮ ಹಳ್ಳಿಗಳಲ್ಲಿ ದೇವಿ ದೇವಸ್ಥಾನಗಳಲ್ಲಿ ನಾವು ನೋಡಿರ್ತೀವಿ, ಎಲ್ರೂ ನೋಡಿದ್ದಾರೆ.
ಹಾ ಹಾ ಅಂಕಲ್. ಹೌದು ಅಂಕಲ್.
ಅಮ್ಮನವರು trance ಅಲ್ಲಿ ಬರ್ತಾರೆ, ಗೊತ್ತಾಯ್ತಾ?
ಹಾ ಹಾ ಅಂಕಲ್.
ಅದೆಲ್ಲಾನು trance ಅಮ್ಮ. ಸೊ ಅದು ಇವಾಗ ಸ್ಟಾರ್ಟ್ ಆಗಿರೋದಲ್ಲ ಅಮ್ಮ, ರಾಮಕೃಷ್ಣ ಪರಮಹಂಸರ ಟೈಮಲ್ಲಲ್ಲ.
ಹಾ ಹಾ ಅಂಕಲ್. ಹಾ
ಸ್ವಾಮೀಜಿ ಹೇಳಿದ್ದೇನಂದ್ರೆ ಅಮ್ಮ, ಅಲ್ಲಿ ನೋಡಿ ರಾಮಕೃಷ್ಣ ಪರಮಹಂಸರು trance ಬಂದಾಗ ಹಂಗ್ ಮಾಡೋರಮ್ಮ. ಕಾಣಿಸ್ತಾ ಇದೆಯಾ ಸ್ಕ್ರೀನ್ ಮೇಲೆ?
ಹಾ ಹಾ ಅಂಕಲ್, ಗೊತ್ತಾಯ್ತು.
ಹೌದು, ಹಂಗೆ. ಹಾಗೆ ಸ್ವಾಮೀಜಿ ಏನ್ ಹೇಳಿದ್ರಂದ್ರೆ ಅಮ್ಮ, ಕೃಷ್ಣ ಪರಮಾತ್ಮರು ಗೋಪಿಯರ್ ಜೊತೆಗೆ ಡ್ಯಾನ್ಸ್ ಮಾಡ್ತಾ ಇದ್ದ ಬೃಂದಾವನದಲ್ಲಿ ಅಂತ ಹೇಳ್ತಾರಲ್ಲ, ಫ್ಲೂಟ್ ಬಾರಿಸಿದ್ರೆ ಅವ್ರೆಲ್ಲಾರ್ಗೂ trance ಬರ್ತಾ ಇತ್ತಮ್ಮ, ಗೊತ್ತಾಯ್ತಾ?
ಹಾ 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 ಅಂಕಲ್. ಓ ಸರಿ. ಹಾ ಅಂಕಲ್.
ಇವ್ರು ಹೋಗ್ಬಿಟ್ಟು ಫ್ಲೂಟ್ ಬಾರ್ಸಕ್ ಶುರು ಮಾಡಿದ್ರೆ ಊರಲ್ಲಿರುವ ಎಲ್ರಿಗೂ trance ಬಂದ್ಬಿಡೋದು, ಎಲ್ಲರೂ ಬಂದು ಅವ್ರ ಜೊತೆಗೆ ಹೋಗಿ ಅವ್ರ ಜೊತೆಗೆ ಡ್ಯಾನ್ಸ್ ಮಾಡ್ಕೊಂಡು ನಾಟ್ಯ ಮಾಡ್ತಾ ಖುಷಿಯಾಗಿ ಇರೋರು.
ಅವ್ರಿಗೆಲ್ಲ. ಹಾ
ಅವಾಗ ಆ ಊರ್ ಬಿಟ್ಟಾಗ ಕೃಷ್ಣನಿಗೆ 8 ವರ್ಷ ಅಮ್ಮ ಅಷ್ಟೇ, 8 12 ಅಷ್ಟೇ.
ಹಾ ಅಂಕಲ್.
ಸೊ ಆ ಚಿಕ್ಕ ಮಗು ಹೋಗಿ ಫ್ಲೂಟ್ ನುಡಿಸಿದ್ರೆ ಊರಲ್ಲಿರೋರ್ಗೆಲ್ಲರಿಗೂ trance ಬಂದ್ಬಿಡೋದು, ಎಲ್ಲರೂ ಹೋಗಿ ಅವನ ಜೊತೆಗೆ ಆಟ ಆಡ್ಕೊಂಡಿರೋರು.
ಹಾ ಹಾ
ಇವಾಗ ಹೆಂಗೆ ನಮ್ಮ ಆಶ್ರಮದಲ್ಲಿ ಡ್ಯಾನ್ಸ್ ಮಾಡ್ಕೊಂಡಿರ್ತಾರಲ್ಲ ಜನ ಎಲ್ಲ, ಆ ತರ ಇರೋರು.
ಹಾ ಹಾ ಅಂಕಲ್.
ಗೊತ್ತಾಯ್ತಾ? ಸೊ ಸ್ವಾಮೀಜಿ ಹೇಳಿದ ಮಾತಿದು.
ಹಾ ಹಾ
ಆವಾಗ ಕೃಷ್ಣ ಪರಮಾತ್ಮರು trance ನ ಯೂಸ್ ಮಾಡಿದ್ರಪ್ಪ, ಅದೇ ತರ ಇವಾಗ ಸ್ವಾಮೀಜಿ ಮಾಡ್ತಾ ಇದ್ದಾರೆ ಅಂತ.
ಹಾ ಹಾ
ಹಾಗೆ ಮತ್ತೆ ಸ್ವಾಮೀಜಿ ಇನ್ನೊಂದು ಮಾತು ಹೇಳಿದ್ರಮ್ಮ, trance ಬಗ್ಗೆ ನೀನ್ ಕೇಳಿದ್ಯಲ್ಲ, ಜೀಸಸ್ ಇದ್ರಲ್ಲಮ್ಮ, ಜೀಸಸ್ ಕ್ರೈಸ್ಟ್,
ಹಾ ಅಂಕಲ್. ಹಾ ಅಂಕಲ್.
ಅವರು ಕೂಡ trance ಕೊಡೋರಂತೆ. ಗೊತ್ತಾಯ್ತಾ?
ಸರಿ ಸರಿ.
ಅಂದ್ರೆ ಅವ್ರ ಶಿಷ್ಯರು ಕೂಡ trance ಬರೋದು.
ಹಾ ಅಂಕಲ್. ಹಾ
ಅದನ್ನೇ ಏನ್ ಮಾಡಿದ್ದಾರೆ ಅವ್ರ ಶತ್ರುಗಳು, ರಾಜನ್ ಹೇಳ್ಬಿಟ್ಟು, ನೋಡಿ ರಾಜ, ಇವನು ಈ ತರ trance ಕೊಟ್ಬಿಟ್ಟು ಎಲ್ಲಾರನ್ನೂ ಕಂಟ್ರೋಲ್ ಮಾಡ್ತಾನೆ, ಎಲ್ರು ಅವನ ಮಾತೆ ಕೇಳ್ತಾರೆ ಬಿಟ್ರೆ ನಾಳೆ ನಿನ್ನ ಮಾತು ಕೇಳೋರು ಯಾರು ಇರಲ್ಲ,
ಹಾ ಹಾ
ನಿನ್ನ ಸಾಮ್ರಾಜ್ಯ ಒಡೆದಾಕಕ್ಕೆ ಅವನಿಗೆ ಪ್ಲಾನ್ ಮಾಡ್ತಾ ಇರೋದು, ಅವ್ನ್ ಬಂದಿರೋದೇ ಇದಕ್ಕೆ, ಈಗ ಎಲ್ಲಾರನು ಅವನ್ ಕಡೆ ತಗೊಂಡ್ಬಿಡ್ತಾನೆ, ಎಲ್ರು ಅವನ್ ಭಕ್ತರ ಹಾಕ್ಬಿಡ್ತಾರೆ, ಆಮೇಲೆ ನಿನ್ ರಾಜ್ಯನೂ ಕಿತ್ಕೊಂಡ್ಬಿಡ್ತಾನೆ, ನಿನ್ ಓಡಿಸ್ಬಿಡ್ತಾನೆ ಅನ್ಬಿಟ್ಟು ಜೀಸಸ್ ಶತ್ರುಗಳು ಯಾರಿದ್ರು ಅವ್ರು ಹೋಗಿ ಹೇಳ್ಕೊಟ್ರಮ್ಮ ರಾಜರಿಗೆ.
ಹಾ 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 ಹಾ
ಇಲ್ದಿದ್ರೆ ಆ ರಾಜರಿಗೆ ಏನು ಕಾರಣ ಇರ್ಲಿಲ್ಲ ಜೀಸಸ್ಗೆ ಪನಿಷ್ಮೆಂಟ್ ಕೊಡಕ್ಕೆ, ಕ್ರಾಸ್ ಮೇಲೆ ಹಾಕಕ್ಕೆ, ಶಿಲೆ ಹಾಕಕ್ಕೆ ಅವ್ರಿಗೇನು ಕಾರಣ ಇರ್ಲಿಲ್ಲಪ್ಪ, ಅವ್ರಿಗೇನು ಕೋಪ ಇರ್ಲಿಲ್ಲ, ಏನಿರ್ಲಿಲ್ಲ.
ಹಾ ಹೌದು. ಹಾ ಹಾ
ಈ ಶತ್ರುಗಳಿದ್ರಲ್ಲ, ಅಂದ್ರೆ ಬೇರೆ ಮಠಕ್ಕೆ ಅಲ್ಲಿ ಅಧಿಪತಿಗಳಿದ್ರಲ್ಲ, ಅವ್ರ ಕಂಟ್ರೋಲ್ ಹೋಗ್ತಾ ಇದೆ, ಜನ ಯಾರು ಅವ್ರ ಹತ್ರ ಬರ್ತಾ ಇಲ್ಲ, ಎಲ್ರು ಜೀಸಸ್ ಹತ್ರ ಹೋಗ್ಬಿಡ್ತಾ ಇದ್ದಾರೆ.
ಹಾ ಹೌದು ಅಂಕಲ್. ಹಾ
ಸೊ ಇನ್ನು ಯಾರು ನಮ್ಮ ಹತ್ರ ಬರ್ದೇ ಇದ್ರೆ ನಮಗೆ ಕಾಸೆಲ್ಲಿಂದ ಬರುತ್ತೆ, ನಾವ್ ಹೆಂಗ ಬದುಕ್ಬೇಕು, ನಮ್ಮ ಹೆಸರು ಹೆಂಗ್ ಏನಾಗತ್ತೆ?
ಹೌದು.
ಯಾಕಂದ್ರೆ ಅವ್ರ ಹತ್ರ ಶಕ್ತಿ ಇಲ್ಲ, ಭಕ್ತಿ ಇಲ್ಲ, ಏನು ಇಲ್ಲ, ಸುಮ್ನೆ ಜನ ನಮ್ಮ ಮೋಸ ಮಾಡ್ಕೊಂಡು ಏಮಾರ್ಸ್ಬಿಟ್ಟು ಇರ್ತಾ ಇದ್ರು ಅವ್ರು.
ಹಾ ಹಾ ಹೌದು.
ಅದಕ್ಕೆ ಅವ್ರಿಗೆ ಹೆದರಿಕೆ ಆಗ್ಬಿಟ್ಟು ಹೆಂಗಾರು ಸರಿ ಜೀಸಸ್ನ ಹೊಡಿಬೇಕು ಅಂದ್ಬಿಟ್ಟು ರಾಜರ ಹತ್ರ ಹೋಗ್ಬಿಟ್ಟು ಈ ತರ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹಾ
ಗೊತ್ತಾಯ್ತಾ? ಸೊ ಅದನ್ನ ಸ್ವಾಮೀಜಿ ನಮ್ಗೆ ಪ್ರೂಫ್ ಆಗಿ ಹೇಳೋರು. ಏನು, ಕೃಷ್ಣನ್ ಟೈಮಲ್ಲೂ trance ಕೊಡ್ತಾ ಇದ್ದ ಕೃಷ್ಣ,
ಹಾ
ಜೀಸಸ್ ಟೈಮಲ್ಲಿ ಜೀಸಸ್ ಕೂಡ trance ಕೊಟ್ಟಿದ್ದ ಭಕ್ತರಿಗೆ ಅಂತ.
ಹಾ
ಅದೇ ತರ ಇವಾಗ ಸ್ವಾಮೀಜಿ trance ಕೊಡ್ತಾ ಇದ್ದಾರೆ. ಗೊತ್ತಾಯ್ತಾ?
ಹಾ ಸರಿ. ಹಾ ಅಂಕಲ್.
ಓಕೆ.
ಸರಿ ಅಂಕಲ್, thanks uncle.